ನಿನ್ನೆ ಸದನದಲ್ಲಿ ಭಾರತದ ಸಂವಿಧಾನ ಶಿಲ್ಪಿ ಯಾವ ಹೇಳಕಾರಿ ಮಾತನಾಡಿದ್ದಾರೆ ಅಂತ ಹೇಳಿ ಎಲ್ಲಾ ಸಂವಿಧಾನದಲ್ಲಿ ಸಮಾನವಾದಂತ ಹಕ್ಕನ್ನ ಕೊಟ್ಟಂತವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಧರಣಿ ಮಾಡಿ ಮುಗಿಸಿ ನಾವೆಲ್ಲ ಕುತ್ಕೊಂಡಿದ್ವಿ ಸಭೆ ಕೂಡ ಹತ್ತು ನಿಮಿಷ ನನ್ನ ಸಭಾಪತಿಗಳು ಅಜ್ಜನ್ ಅಂತ ಹೇಳಿ ಅವರು ಒಳಗೆ ತಮ್ಮ ಸಭಾಪತಿ ಕಚೇರಿಗೆ ಹೋದ ತಕ್ಷಣ ನಾನು ನನ್ನ ಸೀಟಿನ ಮೇಲೆ ಸುಮ್ಮನೆ ಕೂತ್ಕೊಂಡಿದ್ದೆ ಆದ್ರೆ ಸಿ ಟಿ ರವಿ ಅವರು ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವ್ರಿಗೆ ಡ್ರಗ್ ಎಡಿಕ್ಟು ಡ್ರಗ್ ಎಡಿಕ್ಟು ಅಂತ ಹೇಳಿ ಮೂರ್ ನಾಲ್ಕು ಬಾರಿ ಅಂದೆ ನಾನು ಮತ್ತೇನು ಸುಮ್ನೆ ಕುತ್ಕೊಂಡೆ ತಾಳ್ಮೆಯಿಂದ ಮತ್ತೆ ನನ್ನನ್ನ ನೋಡ್ಕೊಂಡು ಡ್ರಗ್ ಎಡಿಕ್ಟ್ ಡ್ರಗ್ ಎಡಿಕ್ಟ್ ರಾಹುಲ್ ಗಾಂಧಿ ಅಂತಂದ್ಬೋದು ಡ್ರಗ್ ಎಡಿಕ್ಟ್ ರಾಹುಲ್ ಗಾಂಧಿ ಯಾಕೆ ಅಂತೀರಾ ಹಾಗಾದ್ರೆ ತಾವು ಕೂಡ ಎಕ್ಸಿಡೆಂಟ್ ಮಾಡಿದಿರಲ್ಲ ಹಾಗಾದ್ರೆ ತಾವು ಕೂಡ ಕೊಲೆಗಾರರಾಗ್ತಿರಲ್ಲ ಅಂತ ಅಂದೆ ನಾನು ಹಾಗ ಅಂದ ತಕ್ಷಣನೇ ತಿರುಗಿ ತಾವೆಲ್ಲರೂ ಕೇಳಿದಿರಾ ನನಗೆ ಆ ಪದವನ್ನ ಬಳಸ್ಲಿಕ್ಕೆ ತುಂಬಾ ಅಸಹ್ಯ ಆಗತ್ತೆ ನಾಗರಿಕ ಸಮಾಜದಲ್ಲಿ ರಾಜಕಾರಣದಲ್ಲಿ ಬಹಳಷ್ಟು ಧೈರ್ಯ ಮಾಡಿ ಬಹಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನು ಒಮ್ಮೆಲ್ಲ ಹತ್ತುವರೆ ಹೇಳಿ ನನ್ನ ತೇಜೋದೆ ಮಾಡಿದ್ರು ಇದಕ್ಕೆಲ್ಲ ಹೆದರೋದಿಲ್ಲ ನಾನು ಆದ್ರೆ ನಾನು ಕೂಡ ಒಬ್ಬ ತಾಯಿ ಒಬ್ಬ ಅಕ್ಕ ಒಬ್ಬ ಅತ್ತೆ ಇವತ್ತು ನನ್ನನ್ನು ನೋಡಿ ಸಾವಿರಾರ ಮಹಿಳೆಯರ್ ರಾಜ್ಕಾನ್ ಬರಬೇಕು ಅಂತ ಅಂತಿರ್ತಾರೆ ಇರುವಂತ ನಮ್ಮವರ್ಗನೆ ಅದು ಸದನದಲ್ಲಿ ಈ ರೀತಿ ಮಾತಾಡಿದ್ರೆ ಬಹಳ ಹರ್ಟ್ ಆಗುತ್ತೆ ಇಷ್ಟೇ ಹೇಳಿಕ್ ನನಗೆ ಈ ರಾಜಕಾರಣದಲ್ಲಿ ವರ್ಷಾವೇಶವಾಗಿ ನಾವು ಭಾಷಣವನ್ನ ಮಾಡಬಹುದು ಆದ್ರೆ ಇಲ್ಲಿಯವರೆಗೆ ನಾನು ಹುಟ್ಟದಾಗಿಂದ ಒಂದು ಇರುವೆಗ್ ಕೂಡ ಕಾಟ ಕೊಡ್ತಂತೋಳಲ್ಲ ನಾನ್ ನಮ್ಮ ಪಾಡಿಗೆ ರಾಜಕಾರಣ ಮಾಡ್ಕೊಂಡು ಕೈಲಾದಷ್ಟು ಜನರು ಸೇವೆಯನ್ನ ಮಾಡ್ಕೊಂಡಿದ್ದೆ ಕೆಟ್ಟದ್ದನ್ನ ನೋಡಿದ್ರೆ ಕೆಟ್ಟವ್ರನ್ನ ಕಂಡ್ರೆ ದೂರ ಹೋಗುವಂತ ಸ್ವಾಭಾವಿಕ ರಾಜಕಾರಣದಲ್ಲಿ ಇದೀವಿ ಅಂತಂದ್ರೆ ಸ್ವಲ್ಪ ಧೈರ್ಯದಿಂದ ಇರ್ಬೇಕಾಗತ್ತೆ ಆದ್ರೆ ವಿಧಾನ ಪರಿಷತ್ತು ಅಂತಂದ್ರೆ ಹಿರಿಯರ ಚಾವಡಿ ಬುದ್ಧಿವಂತರ ವೇದಿಕೆ ಆ ವೇದಿಕೆಯಲ್ಲಿ ಅವ್ರ ಮಾತನಾಡ್ಬೇಕಾದ್ರೆ ಎಲ್ರು ಧೃತಾಶ್ರ ಅದ್ ಬಾಳ್ ಅನ್ಸುತ್ತೆ ಕೇಳದವ್ರು ಬಂದ್ ನಮ್ಗೆ ಪಕ್ಕ ಬಂದು ಹೇಳ್ತಾರೆ ಸಾರಿ ಅಂತ ಹೇಳ್ತಾರೆ ಆದ್ರೆ ಯಾರು ಕೂಡ ಅದನ್ನ ಖಂಡಿಸ್ಲಿಲ್ಲ ನಮ್ಮ ಪಕ್ಷದವ್ರು ನನ್ ಬೆಂಡಿಗೆ ನಿಂತ್ಕೊಂಡ್ರು ಇವತ್ತು ರಾಹುಲ್ ಗಾಂಧಿ ಇದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಇದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತ ಹೇಳಿ ರಾಹುಲ್ ಗಾಂಧಿ ತೇಜೋದೆ ಮಾಡ್ತಾ ಇದ್ದೀರ ಇರ್ರಿಲಿವೆಂಟು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರ ಅಂತ ನಾವೆಲ್ಲ ಹೇಳುವಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಯಾಕೆ ಮಧ್ಯದಲ್ಲಿ ಹೇಳ್ಕೊಂಡ್ ಬರ್ತೀರಾ ಅಂತ ನಾನು ಮಾತಾಡೋದಕ್ಕೆ ಈ ರೀತಿ ಮಾತಾಡ ಬಿಜೆಪಿಯ ಹೈಕಮಾಂಡ್ ನಾಯಕರು ಇರ್ಬೋದು ನೋಡಿ ನಾನಂದ್ರು ನೇರವಾಗಿ ನಿನ್ನೆ ಸಭಾಪತಿಗಳಿಗೂ ನಾನು ಬರೆಸ್ಕೊಟ್ಟಿದ್ದೀನಿ ಅವರು ರಾಹುಲ್ ಗಾಂಧೀಜಿ ಅವ್ರಿಗೆ ಡ್ರಗ್ ಎಡಿಕ್ಟ್ ಅಂದ್ರು ಅದಕ್ಕೆ ನೀವು ಆಕ್ಸಿಡೆಂಟ್ ಮಾಡಿದ್ರ ಮೂರ್ ಜನರನ್ನ ಕೊಲೆ ಮಾಡದಂಗಿದೆ ನೀವೇ ಕೊಲೆಗಾರರು ಅಂದ್ರು ಅಂತ ನಾನು ಅಂದಿದ್ದೀನಿ ನಾನ್ ಆ ಮಾತಿನಿಂದ ಎಲ್ಲೂ ಹಿಂದರ್ದೆಲ್ಲ ಆದ್ರೆ ಅವರು ಸಭಾಪತಿಗಳ ಸಭಾಪತಿಗಳು ಎದುರುಗಡೂ ಹೇಳಿದಾರೆ ತಮಗೂ ಹೇಳಿದಾರೆ ನಾನ್ ಆ ರೀತಿ ಅಂದೆಲ್ಲ ಆ ವರ್ಡ್ನ ಯೂಸ್ ಮಾಡೆಲ್ಲ ಅಂತ ಬಟ್ ಮಾಧ್ಯಮದಲ್ಲಿ ತಾವೇ ಎಲ್ರು ತೋರ್ಸಿದ್ರ ತಮ್ಮೆಲ್ಲರ ಮೊಬೈಲ್ ದಲ್ಲೂ ಅದಿದೆ ಅವ್ರು ಏನ್ ಅಂದಿದ್ದಾರೆ ಅಂತ ಅವರು ಸು ಹೇಳ್ತಾರೆ ತಮ್ಗೆಲ್ಲರಿಗೂ ಗೊತ್ತು ರಾಜ್ಯದ ಜನರಿಗೂ ಗೊತ್ತು ಬಿಜೆಪಿಯ ನಾಯಕರಿಗಳಿಗೂ ಗೊತ್ತು ಆದ್ರೆ ಯಾವತ್ತು ಸುಳ್ಳು ಹೇಳುವಂತ ಪ್ರಮೇನೆ ಇಲ್ಲ ನಮ್ಮ ರಾಹುಲ್ ಗಾಂಧಿ ಅವರಿಗೆ ಡ್ರಗ್ ಅಡಿಕ್ಟ್ ಅಂದಾಗ ನನ್ ಕಳಿಸಿದ್ದಂತೂ ನಿಜ ಆದ್ರೆ ಅವ್ರ್ ಮಾತಾಡಲ್ಲ ಅಂತ ಹೇಳ್ತಾರೆ ಅವ್ರ ಮಾತಾಡಿದ್ದು ನಿಮ್ಮೆಲ್ಲರ ಡೊಮೆನಲ್ಲಿದೆ ನಲ್ಲಿ ಇದೆ ಪ್ರತಿಯೊಬ್ಬರ ಮೊಬೈಲ್ ನಲ್ಲಿ ಮನವಿ ಮಾಡಿದ್ರಿ ನಾನು ಈ ಬಗ್ಗೆ ಏನು ಮಾತಾಡುದಲ್ಲ ನಾನು ಬಹಳ ಶಾಕ್ ನಲ್ಲಿದ್ದೀನಿ ಬಹಳ ದುಃಖದಲ್ಲಿದ್ದೀನಿ ನನಗೆ ಅದಾದ ತಕ್ಷಣ ನನ್ನ ಸೊಸೆ ಹಾಸ್ಪಿಟಲ್ ನಲ್ಲಿದ್ಲು ನನ್ಗೆ ಫೋನ್ ಮಾಡಿದ್ಲು ಅಮ್ಮ ಈ ವಾರ ವಾರಿಯರ್ ನಿನ್ನ ಜೊತೆ ನಾವೆಲ್ಲ ಇದ್ದೀವಿ ಅಂತಂತೂ ನನ್ನ ಮಗ ಬೆಂಗಳೂರ್ನಲ್ಲಿದ್ದಾನೆ ನನ್ಗೆ ಫೋನ್ ಮಾಡ್ದೆ ಇರ ತುಂಬಿದ್ದಾನೆ ನನ್ನ ತುಂಬ ಬೆಂಗಿದ ನನ್ನ ಕ್ಷೇತ್ರದ ಜನ ನನ್ ಬೆನ್ನಿಗಿದ್ದಾರೆ ಕಾಂಗ್ರೆಸ್ ಪಕ್ಷದ ಜನ ನನ್ ಬೆನ್ನಿಗಿದ್ದಾರೆ ಈ ಸಂದರ್ಭದಲ್ಲಿ ನಾನ್ ಇದಕ್ಕಿನ್ನ ಜಾಸ್ತಿ ಏನು ಮಾತಾಡಕ್ ಹೋಗುದು